Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಫ್ರೈಡೇ ಮಾರಿಕಾಂಬಾ ಟೆಂಪಲ್ಗೆ ಹೋಗಿದ್ದು, ಏಕೆಂದರೆ ಶ್ರಾವಣ ಮಾಸ ಇನ್ನೇನು ಮುಗ್ದೇ ಬಿಡ್ತಲ್ವ, ಅದಕ್ಕೆ ಒಂದ್ಸಲ ಹೋಗಿ ಬರೋಣ ಅಂದ್ಕೊಂಡು ಹೋಗಿದ್ದು. ಹಾಗೆಯೇ ಇಲ್ಲಿ ಶ್ರಾವಣ ಮಾಸದಲ್ಲಿ ತುಂಬ ರೀತಿಯ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ, ಯಾಕಂದರೆ ಶ್ರಾವಣ ಮಾಸದಲ್ಲಿ ತುಂಬ ಹಬ್ಬಗಳೆಲ್ಲ ಬರುತ್ತಲ್ವ, ಸೊ ತುಂಬ ರೀತಿ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ನಾವು ಹೋದಾಗ ಆವತ್ತು ಹರಿಕತೆ ಇತ್ತು. ನಾನಂತೂ ಫಸ್ಟ್ ಟೈಮ್ ಹರಿಕತೆಯನ್ನು ಅಷ್ಟೊಂದು ಹೊತ್ತು ಕೂತ್ಕೊಂಡು ಕೇಳಿದ್ದು. ಸೊ ಮೆಮೊರಿ ಫುಲ್ ಅಂತ ಬಂತು ನನ್ನ ಮೊಬೈಲಲ್ಲಿ, ಹಾಗಾಗಿ ಎಷ್ಟಾಗತ್ತೆ ಅಷ್ಟು ಫಸ್ಟಿಂದ ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾಯ ते ನಮಃ. ಸುಧೀಂದ್ರವರಶಿಷ್ಯಾಯ ಸಾಧುಮಾರ್ಗರತಾಯ ಚ ವೆಂಕಟೇಶತನೂಜಾಯ ಅಚ್ಯುತಾರ್ಯಾಯ ತೇ ನಮಃ. ಹೇ ಗಜವದನ ದೀನಗಭೀನಮನಾ, ಹೇ ಗಜವದನ ದೀನಗಭೀನಮನಾ, ಹೇ ಗಜವದನ ದೀನಗಭೀನಮನಾ, ಶ್ರೀ ಗುರು ಗಿರಿಜಾನಂದನ ಪಾವನ, ಶ್ರೀ ಗುರು ಗಿರಿಜಾನಂದನ ಪಾವನ, ಹೇ ಗಜವದನ ದೀನಗಭೀನಮನಾ, ಹೇ ಗಜವದನ. ದೇವದಯಾಘನ ಭವಭಯಹರಣ, ದೇವದಯಾಘನ ಭವಭಯಹರಣ, ಭಾವಿಕ ಸುರಘನ, ಭಾವಿಕ ಸುರಘನ, ಮೂರುತಿ ಪಾವನ, ಭಾವಿಕ ಸುರಘನ, ಮೂರುತಿ ಪಾವನ, ಹೇ ಗಜವದನ ರಮಣ, ಹೇ ಗಜವದನ. ಮೂಷಿಕವಾಹನ ಭವಭಯಹರಣ, ಮೂಷಿಕವಾಹನ ಭವಭಯಹರಣ, ಮೂಷಿಕವಾಹನ ಭವಭಯಹರಣ, ದಾಸನ ಮಾಡೆನ್ನ, ದಾಸನ ಮಾಡೆನ್ನ ಅನುದಿನ ಪಾವನ, ದಾಸನ ಮಾಡೆನ್ನ ಅನುದಿನ ಪಾವನ, ಹೇ ಗಜವದನ ರಮಣ, ಹೇ ಗಜವದನ, ಹೇ ಗಜವದನ, ಹೇ ಗಜವದನ. ಸಿದ್ಧಿವಿನಾಯಕ ಸ್ವಾಮಿ ಮಹಾರಾಜ ಕಿ. ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು, ಶಕ್ತಿ ಬೇಕು ಮುಂದೆ ಮುಕ್ತಿಯ ಪಡೆಯುವಲ್ಲಿ, ಶಕ್ತಿ ಬೇಕು ಮುಂದೆ ಮುಕ್ತಿಯ ಪಡೆಯುವಲ್ಲಿ, ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು. ಸತಿಯು ಅನುಕೂಲಳು ಬೇಕು, ಸುತನು ಸುಗುಣನಾಗಬೇಕು, ಸತಿಯು ಅನುಕೂಲಳು ಬೇಕು, ಸುತನು ಸುಗುಣನಾಗಬೇಕು, ಮತಿವಂತನಾಗಬೇಕು, ಮಾತು ಒಂದಿರಬೇಕು, ಮತಿವಂತನಾಗಬೇಕು, ಮಾತು ಒಂದಿರಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು.
ಸಂಗವ ಭಜಿಸಬೇಕು, ಅಂಗ ಶೋಧನೆ ಬೇಕು. ಸಂಗವ ಭಜಿಸಬೇಕು, ಅಂಗ ಶೋಧನೆ ಬೇಕು. ರಂಗ ವಿಠಲನ ಪಾದ, ರಂಗ ವಿಠಲನ ಪಾದ, ರಂಗ ವಿಠಲನ ಪಾದ ಹಿಂಗದೆ ಭಜಿಸಬೇಕು. ಭಕ್ತಿ ಬೇಕು, ವಿರಕ್ತಿ ಬೇಕು, ಭಕ್ತಿ ಬೇಕು, ವಿರಕ್ತಿ ಬೇಕು, ವಿರಕ್ತಿ ಬೇಕು, ವಿರಕ್ತಿ ಬೇಕು. ಮೋಕ್ಷ ಸಾಧನ ಸಾಮರ್ಥ್ಯ ಭಕ್ತಿರೇ ಒದಗಿಸಿ. ಮನುಷ್ಯರಾಗಿ ಹುಟ್ಟಿ ಬಂದಂತಹ ನಾವು ಸಾಧಿಸಬೇಕಾದಂತಹ ಗುರಿಗಳನ್ನು ಜ್ಞಾನಿಗಳು ನಾಲ್ಕಾಗಿ ವಿಂಗಡಿಸಿದ್ದಾರೆ. ಅದು ಯಾವುವು? ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ಗುರಿಗಳು. ಅವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಗುರಿ ಯಾವುದು ಅಂದರೆ ಮೋಕ್ಷ ಸಂಪಾದನೆ. ಮಾನವರಾಗಿ ಹುಟ್ಟಿ ಮೋಕ್ಷವನ್ನ ಪಡೆಯುವುದಕ್ಕೆ ಸುಲಭವಾದ ಮಾರ್ಗ ಯಾವುದು ಅಂತ ಕೇಳಿದರೆ ಭಕ್ತಿ ಮಾರ್ಗವಂತೆ. ಹಾಗಾದರೆ ಭಕ್ತಿ ಅಂದ್ರೇನು? ನಾರದರು ಸುಲಭವಾಗಿ ಭಕ್ತಿ ಅಂದ್ರೆ ಏನು ಅಂತ ಹೇಳಿದ್ದಾರೆ ಜನರಿಗೆ. ಏನು ಭಕ್ತಿ ಅಂದ್ರೆ? ಸತ್ವಸ್ಮಿನ್ ಪರಮ ಪ್ರೇಮ ರೂಪ. ಭಗವಂತನಲ್ಲಿ ನಾವು ತೋರುವಂತಹ ಅತಿಶಯವಾದಂತಹ ಪ್ರೀತಿ ಪ್ರೇಮವನ್ನೇ ಭಕ್ತಿ ಅಂತ ಕರೆದಿದ್ದಾರಂತೆ. ನಾವು ನಿಷ್ಕಲ್ಮಶವಾಗಿ ಆ ಭಗವಂತನನ್ನ ಪ್ರೀತಿಸಿದ್ರೆ ಸಾಕು, ಅದು ಭಕ್ತಿ ಆಗ್ತದೆ. ಹಾಗಾದರೆ ಕೆಲವರಿಗೆ ಸಂಶಯ ಉಂಟಾಗ್ತದೆ, ನನಗೆ ನನ್ನ ಹೆಂಡತಿ ಕಂಡ್ರೆ ಬಹಳ ಪ್ರೀತಿ, ನಾನು ಬಹಳ ಪ್ರೀತಿಸ್ತೇನೆ ನನ್ನ ಹೆಂಡತಿಯನ್ನು, ಹೆಂಡತಿಗೋಸ್ಕರ ನನ್ನ ಪ್ರಾಣವನ್ನು ಕೊಡಲಿಕ್ಕೆ ಸಿದ್ಧವಿದ್ದೇನೆ, ಹಾಗಾದರೆ ನಾನು ಹೆಂಡತಿ ಭಕ್ತನೋ? ನನಗೆ ನಾಯಿ ಕಂಡ್ರೆ ಬಹಳ ಪ್ರೀತಿ, ತುಂಬ ಪ್ರೀತಿ ಮಾಡ್ತೇನೆ, ನಿಷ್ಕಲ್ಮಶವಾದಂತಹ ಪ್ರೀತಿ, ಹಾಗಂತ ನನ್ನನ್ನು ನಾಯಿ ಭಕ್ತ ಅಂತ ಕರಿತೀರಿ ನೀವು? ಇಲ್ಲವಲ್ವೇ? ಅದೇ ರೀತಿ ನೀನು ತಾಯಿಯನ್ನ ಪ್ರೀತಿಸಿದ್ರೆ, 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿದಂತಹ ತಾಯಿಯನ್ನ ನಿಷ್ಕಲ್ಮಶವಾಗಿ ಪ್ರೀತಿಸಿದ್ರೆ ಅವನನ್ನ ಮಾತೃಭಕ್ತ ಅಂತ ಕರಿತೀವಿ. ಹಾಗೆಯೇ ಈ ದೇಶವನ್ನ ಪ್ರೀತಿಸಿದರೆ ಅವನನ್ನ ದೇಶಭಕ್ತ ಅಂತ ಕರಿತೇವೆ. ಹಾಗಾದರೆ ಯಾವುದು ಭಕ್ತಿ? ನಾವು ಪ್ರೀತಿಸುವಂತಹ ವಿಷಯ ಮಹಿಮಾನ್ವಿತವಾಗಿರಬೇಕು, ಆಗ ಮಾತ್ರ ಅದು ಭಕ್ತಿ ಎನಿಸಲ್ಪಡುತ್ತದೆ. ಆ ಭಗವಂತನಲ್ಲಿ ನಿಷ್ಕಲ್ಮಶವಾದಂತಹ ಪ್ರೀತಿ ಪ್ರೇಮವನ್ನ ತೋರಿಸಿದರೆ ಅವನನ್ನ ಭಗವದ್ ಭಕ್ತ ಅಂತ ಕರಿತೇವೆ.
ಭಕ್ತಿ ಮಾಡುವುದು ಎಷ್ಟು ಸುಲಭವಲ್ವೇ? ಹಾಗಾದರೆ ನಾವೆಲ್ಲರೂ ನಮ್ಮ ಪ್ರಕಾರ ನಾವೆಲ್ಲರೂ ಮಹಾಭಕ್ತರು. ಬೆಳಗ್ಗೆ ಸ್ತೋತ್ರ ಅಥವಾ ಬೆಳಗ್ಗೆ ಒಂದು ಸಂಧ್ಯಾ ವಂದನೆ, ಸಾಯಂಕಾಲ ಒಂದು ಸಂಧ್ಯಾ ವಂದನೆ ಮಾಡಿಬಿಟ್ರೆ ನಾವೆಲ್ಲರೂ ಮಹಾಭಕ್ತರಾಗ್ಬಿಡ್ತೇವೆ. ಅಥವಾ ಭಜನೆಯನ್ನ ದಿನನಿತ್ಯ ಮಾಡಿಬಿಟ್ರೆ ಮಹಾಭಕ್ತರಾಗ್ತೇವೆ? ಇಲ್ಲ. ದಿನನಿತ್ಯ ಅವನನ್ನ ಸ್ಮರಣೆ ಮಾಡ್ತಾ ಇರಬೇಕು. ಪ್ರತಿಯೊಂದು ಕೆಲಸದಲ್ಲಿಯೂ ಭಗವಂತನನ್ನ ಸ್ಮರಿಸ್ತಾ ಇರಬೇಕು. ಎಲ್ಲವೂ ಆ ಭಗವಂತನಿಂದ ಕೊಟ್ಟಲ್ಪಟ್ಟ ಉಡುಗೊರೆ ಇದು. ಹಾಗಾಗಿ ಪ್ರತಿ ಕ್ಷಣ ಕ್ಷಣಕ್ಕೂ ನಾವು ಭಗವಂತನನ್ನ ಸ್ಮರಣೆ ಮಾಡ್ತಾ ಇದ್ರೆ ಮಾತ್ರ ಅವನನ್ನ ನಿಜವಾದ ಭಕ್ತ ಅಂತ ಕರಲಿಕ್ಕೆ ಸಾಧ್ಯ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ.